ಮತ್ತೆ ಹೇಳ್ತಾ ಇದ್ದೀನಿ ನಾನು, ಬರೇ ಹೊಟ್ಟೆ ಫ್ಯಾಟ್ ಕರಗಿಸ್ಲಿಕ್ಕೆ ಅಂತ ಮಾಡಿದರೆ ಅಸಾಧ್ಯ, ಅದು ಕರಗೋದೇ ಇಲ್ಲ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಫ್ಯಾಟು ಕರಗ್ತಾ ಹೋಗ್ಬೇಕು. ಅದರ ಜೊತೆ ಜೊತೆಯಲ್ಲೇ ನೀವು ಅಬ್ಡಾಮಿನಲ್ ಫ್ಯಾಟ್ ಕರಗಿಸ್ಲಿಕ್ಕೆ ನಾ ಹೇಳಿರ್ತಕ್ಕಂಥ ಒಂದು ಡಯಟು, ಸಿಂಪಲ್ ಆಗಿರ್ತಕ್ಕಂಥ ಎಕ್ಸಸೈಸ್. ನಾನು ಹೇಳಿದೆ, ಇದಕ್ಕೆ ಜಿಮ್ಗೆ ಅಂತ ಹೋಗ್ಬೇಕಾಗಿಲ್ಲ, ಇದಕ್ಕೆ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಇದಕ್ಕೇನು ಟೈಮಿಂಗ್ಸ್ ಇಲ್ಲ, ಬೆಳಗ್ಗೆ ಐದು ಗಂಟೆಗೆ ಇದು ಮಾಡಿ, ಆರು ಗಂಟೆಗೆ ಇದು ಮಾಡಿ ಅಂತಿಲ್ಲ. ಈ ರೀತಿ ಜಂಪಿಂಗ್, ನಿಮ್ಮ ಥೈಸ್ ಮೇಲಕ್ಕೆ ರೈಸ್ ಆಗಬೇಕು, ಹಿಂಗೆ ಮೇಲಕ್ಕೆ ಬರಬೇಕು. ಕೆಳಗೆ ಜಸ್ಟ್ ಹಿಂಗೆ ಮಾಡೋದಲ್ಲ, ಥೈಸ್ ಆದಷ್ಟು ಬೆಂಡಾಗಿ ಈ ರೀತಿ ಸ್ವಲ್ಪ ಬೆಂಡಾಗ್ಬಿಟ್ಟು ನಿಮ್ಮ ಹೊಟ್ಟೆಯನ್ನು ಒಳಗೆ ಎಳ್ಕೊಳ್ಳೋದು, ಒಳಗೆ ಬಿಡೋದು. ನಿಮ್ಮ ಜಿಮ್ನಲ್ಲೆಲ್ಲ ಇದನ್ನು ಸಾಮಾನ್ಯವಾಗಿ ಹೇಳ್ಕೊಟ್ಟಿರ್ತಾರೆ. ಸ್ಕ್ವಾಟಿಂಗು ಇದರಲ್ಲಿ ನೋಡಿ, ಈ ರೀತಿ ಫ್ಲಾಟ್ ಆಗಿ ನಿಮ್ಮ ಎಲ್ಬೋ ಹಿಂಗೆ ಹಿಂಗೆ ಹೀಗೆ ಬರಲಿ, ನೆಲಕ್ಕೆ ಟಚ್ ಆಗಲಿ, ಕೈ ಪಾದಗಳು ಹಿಂಗೆ ಕೆಳಗೆ ಬರಲಿ. ನೋಡಿ, ಬೆನ್ನು ಫ್ಲ್ಯಾಟ್ ಆಗಿರಬೇಕು. ಮಣ್ಣು ಹಿಂಗೆ ಏರ್ಸೋದಲ್ಲ, ಹೀಗೆ ಈ ಕೆಲವರು ಹೀಗೆ ಮಾಡ್ತಾರೆ, ಹೀಗೆ ಮಾಡೋದಲ್ಲ, ಫ್ಲ್ಯಾಟ್ ಇರಬೇಕು. ನಿಮ್ಮ ಸೊಂಟ, ನಿಮ್ಮ ಬೆನ್ನು, ನಿಮ್ಮ ಕಾಲುಗಳು ಸಾದಷ್ಟು ಫ್ಲ್ಯಾಟ್ ಆಗಿರಬೇಕು. ಹೀಗೆ ಹಾಗೆ ನಿಮ್ಮ ತಲೆ ಸ್ವಲ್ಪ ಮುಂದುಗಡೆ ಮುಂಭಾಗದಲ್ಲಿ ನೋಡ್ತಾ ಇರಬೇಕು, ಕೆಳಗೆ ನೋಡೋದಲ್ಲ, ತಲೆ ನಿಮ್ಮ ಮುಖ ಮುಂಭಾಗದಲ್ಲಿ ನೋಡ್ತಾ ಇರಬೇಕು. ಇದೊಂದು ತುಂಬ ಈಸಿ, ತುಂಬ ಇಂಪಾರ್ಟೆಂಟು. ನೋಡಿ, ಏನಂದರೆ ಈ ಪೊಸಿಷನ್ಲಿರ್ರಿ, ಈ ಪೊಸಿಷನ್ಲಿದ್ದು ನಾಲ್ಕು ಕಾಲಿನ ಪ್ರಾಣಿಗಳು ಯಾವ ರೀತಿ ನಡೀತಾವಲ್ಲ ಆ ರೀತಿ ನಡೆಯೋದು. ನೋಡಿ, ಈ ರೀತಿ ಈ ರೀತಿ ನಡೆಯೋದು. ಸರ್, ನೆಲಕ್ಕಿರಲಿ ನಿಮ್ಮ ತಲೆ, ನಿಮ್ಮ ಚೆಸ್ಟ್ ಭಾಗ, ನಿಮ್ಮ ಕಾಲು ಮತ್ತು ನಿಮ್ಮ ಕೈಗಳನ್ನು ಈ ರೀತಿ ಮೇಲಕ್ಕೆತ್ತಿ.